ಏನೋ ತಮಗೆ ಭೇಟಿ ಸಿಕ್ಕಿಲ್ಲ, ಹಂಗಾಗಿ
ಭಾರಿ ಅಪಮಾನ ಆಗೈತೆ ರೀ, ಇಷ್ಟು ಅಪಮಾನ ಆಗೈತಲ್ಲ, ಬಹುಶಃ ಯಾರು ಬೇರೆಯವ್ರು ಯಾವ್ದಾರು ಉರ್ಲ್ ಹಾಕ್ಕೋಬೇಕು ಹಂಗಾಗೈತೆ ರೀ. ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ತೀರಿ. ವಿಜಯೇಂದ್ರಂದು ಒಂದಿಷ್ಟು ಮಂದಿ ಇದೀರಿ ಅದ್ರೊಳಗೆ ಚಾನಲ್ದಾಗ, ಅವರು ನೀವು ಹೊಡಿತೀರಿ, ನಿಮ್ಮ ಹೊಡೆದಕ್ಕೆಲ್ಲ ನಾವು ಹ್ಞೂ ಅಲ್ಲಕ್ಕೆ ಆಗೋದಿಲ್ಲ. ನೀವು ಏನು ಹೊಡಿತೀರಿ ಹೊಡೀರಿ, ನಮ್ಮ ಪ್ರಯತ್ನ ನಮ್ಮ ಹೋರಾಟ ಯಶಸ್ಸಿನತ್ತ. ನಿಮ್ಗೆ ಮೀಡ್ಯಾದವ್ರಿಗೆ ಏನಾಗೈತಿ, ಆ ವಿಜಯೇಂದ್ರ ಏನೋ ಮಾಡಿರ್ತಾನೆ ನಿಮಗೆ ಭಾರಿ ವಿಫಲ, ಏನೋ ಏನೋ ಅಲ್ಲಿ ಹೋಗಿ ಏನೂ ಯಾರೂ ಕ್ಯಾರೇ ಅಲ್ಲಿಲ್ಲ, ನಡ್ಡಾ ಅವ್ರಂತೂ ಬಾಯಿಗೆ ಬಂದಂಗೆ ಬೈದರು, ಹಿಂಗೆಲ್ಲ ಬರಿತೀರಿ ವರದಿಗಳು. ನಾವು ಬೋಗಸ್ ವರದಿಗಳಿಗೆ ನಾವೆಲ್ಲ ನಿಮ್ಮ ವಿಶ್ವಾಸಾರ್ಹತೆ ಕಡಿಮೆ ಆಗ್ಲಕತ್ತೈತಿ ಮಾಧ್ಯಮದ. ನಿಮ್ಮ ವಿಶ್ವಾಸಾರ್ಹತೆ ಉಳಿತದ ಸತ್ಯ ಇರೋದೇ ಹೇಳಬೇಕು. ಬಿಟ್ಟು ನೀವೇನು ಮಾಡ್ತೀರಿ, ಸುಮ್ಮ ಸುಮ್ಮನೆ ಬೋಗಸ್ ವಿಜಯೇಂದ್ರ ಫೋನ್ ಮಾಡಿ ಹೇಳೋಣನೇ ಅದನ್ನು ಹೊಡ್ಕೋತ ಕುಂಟಿರ್ತೀರಿ. ಅದ್ರಾಗ ವಿಶೇಷ ಲೇಖನ ಬರೋರು ಒಂದಿಟ್ಟು ಮಂದಿ ಅದಾರ, ಪೇಡ ಲೇಖನ ಬರೋರು, ಅವರು ಬರೀತಾರೆ ಯತ್ನಾಳ್ ಗುಂಪಿಗೆ ಭಾರಿ ಹಿನ್ನಡೆ, ಭಾರೀ ಅಪಮಾನ, ಇನ್ನು ಸೂರ್ಯಚಂದ್ರವರೆಗೂ ವಿಜೇಂದ್ರನೇ ಅಧ್ಯಕ್ಷ ಮುಖ್ಯಮಂತ್ರಿ ಹುಷಾರ್ ಅಂದರು. ಅದು ಬರೀ ಅವ್ರಿಗೆ ಓದೋರಿಗೆ ಕೇಳೋರಿಗೆ ಗುರ್ತಾಗ್ತೈತೆ ನೀವು ಬೋಗಸ್ ಹೇಳಕತ್ತಿರತ್ತೆ.
ಈಗ ರಾಮುಲು ಅವರು ಒಡೆದ ಮನ್ಸುಗಳನ್ನೆಲ್ಲ ಒಂದು ಮಾಡ್ತೀವಿ ಅಂತೇಳಿ ಅವರು ಏನೋ ಹೋರಾಟ ಯಾತ್ರೆ ಮಾಡ್ತೀವಿ ಅಂತ
ಒಂದು ಯಾತ್ರೆ ಮಾಡ್ತೀನಿ ಅಂತ.
ಡೆಲ್ಲಿಲಿ ರಾಷ್ಟ್ರೀಯ ನಾಯಕರು ಸಿಗ್ಲಿಲ್ಲ ಏನು?
ಹೇಳ್ತಾರೆ.
ಯಾರು ನಿಮ್ಗೆ ಯಾಕೆ ಹೇಳ್ಬೇಕು ರೀ? ನಾವು ಯಾರು ಸಿಕ್ಕಿವಿ ಏನು ಮಾತಾಡಿವಿ ನಿಮ್ಗೆ ಯಾಕೆ ಹೇಳ್ಬೇಕು? ನೀವು ನಮ್ಮ ಪರವಾಗಿಲ್ಲ, ನೀವು ವಿಜೇಂದ್ರ ಪರವಾಗಿರೋ ಕ್ಯಾಂಡಿಡೇಟ್ಗಳು ಅದಿರಿ ಕೆಲವೊಂದು ಮಂದಿ. ನಿಮ್ಮ ಬಾಸುಗಳು ಏನಿರ್ತಾರೆ ಹೇಳಿರ್ತಾರೆ, ನಿಮ್ಮ ಬಾಸುಗಳು ನನ್ನ ನಮ್ಮನ್ನ ಯಾಕೆ ತೋರಿಸ್ತೀರಿ ಗುರ್ತೈತನೋ?
ವಿಡಿಯೋ ಇದ್ರೆ ತೋರಿಸ್ತಾನೆ ಇದೀವಲ್ಲ ಸರ್ ನಾವು.
ನಮ್ಮಿಂದ ಟಿ ಆರ್ ಪಿ ಇರೋದು ನಿಮ್ಮದು, ಅದಕ್ಕೆ ತೋರಿಸ್ತೀರಿ. ಮತ್ತು ಯಾರು ಹಾದಿಗೆ ಹೋಗೋದು ಕೆಲವೊಂದು ಮಂದಿ ತೋರಿಸ್ತಿರಲ್ಲ, ಹಾದೇ ಇಲ್ಲಾರ್ದು ಕೆಲವೊಂದು ಹಂದಿಗಳು ಅದಾವಲ್ಲ ಅವು ತೋರಿಸೋ ಯಾಕೆ ತೋರಿಸ್ತೀರಿ? ನಾವೇನಾರು ಪ್ರಚೋದನೆಯಾಗಿ ಮಾತಾಡ್ಲತ್ತೇಳಿ ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ.
ಸಂಜೆ ಡೆಲ್ಲಿಗೆ ಹೋಗ್ತಾರೆ.
ಹೋಗ್ತೀವಿ ಹೋಗ್ತೀವಿ ನಮ್ಮ ನಮ್ಮ ಕಾರ್ಯಚಟುವಟಿಕೆ ಮಾಡ್ತೀವಿ, ನೀವೇನು ಗಾಬರಿ ಆಗಬೇಡ್ರಿ. ಪಾಪ ನೀವು ನೋವು ನೀವು ನೋವು ನೋವು ಮಾಡ್ಕೋಬೇಡ್ರಿ.
ಗಾಬರಿ ಗಾಬರಿ ಏನಿಲ್ಲ ಸರ್.
ವಿಜೇಂದ್ರಿಗೆ ಎಲ್ಲರೂ ಅಧ್ಯಕ್ಷ ಸ್ಥಾನಗಳು ತೆಗೆದು ಬಿಡ್ತಾರೋ ಅಂತ ನೋವು ನಮ್ಮ ಚಾನಲ್ದ ಕೆಲವೊಂದು ಬಾಸ್ಗಳಿಗೆ ಏನು ಚ ಚಿಂತೆ ಐತಲ್ಲ, ಅದನ್ನು ಅವ್ರು ಬಿಟ್ಟು ಆರಾಮ್ ಸಂಜೆ ಮುಂದೆ ಒಂದು ಗಂಟೆ ಏನು ಹೊಡಿತಾರಲ್ರಿ ಕೂತು, ಯತ್ನಾಳ್ಗೆ ಭಾರಿ ಅಪಮಾನ, ಭಾರಿ ಹಿನ್ನಡೆ, ಈ ಗುಂಪಿಗೆ ಅಲ್ಲಿ ಮಹತ್ವನೇ ಕೊಡಲಿಲ್ಲ, ಅವ್ರ ಮನೆಗೆ ಹೋದಾಗ ಚಹಾ ಕೊಡಲಿಲ್ಲ ಅಂತ ಹೊಡೀರಿ. ನೀವು ಇದೇ ಮಾಡ್ಕೊತ ಹೋಗ್ರಿ, ನಾವು ನಮ್ದು ಕೆಲಸ ನಾವು ಮಾಡ್ತೀವಿ.
ಸೊ ಈಗ
ಯತ್ನಾಳ್ ಯತ್ನಾಳ್ ಗೌಡ್ರು ಹೊಡೆತಕ್ಕಂದ್ರು ಎಲ್ಲಾರು ನಡಗಿದಾರೆ ಅಂತ ಅನಿಸ್ತೈತೆ.
ಯಾರು ನಾ ಹೇಳ್ರೆ ಯಾರು ನಡ್ಗ್ಯಾರ ಹಾಗೆಲ್ಲ ಹೇಳ್ಕೊಂತ ಮನುಷ್ಯ ಅಲ್ಲ ನಾ.
ಎಲ್ಲ ಅವರೆಲ್ಲ ನಡಗಿದಾರೆ ಅಂತ. ಹಾ.
ಎಂದೂ ನಾನು ನಾನೇ ಹುಲಿ ಅಂತ ಹೇಳ್ಕೊಂಡಿಲ್ಲ, ನಾನೇ ಹಿಂದೂ ನಾಯಕ ಅಂತ ಹೇಳ್ಕೊಂಡಿಲ್ಲ. ಕೆಲವೊಂದು ಬೇವರ್ಸಿ ನನ್ನ ಮಕ್ಳ ಕೆಲಸ ಇಲ್ಲ, ಅವು ಅವೇ ಹೊಯ್ಕೋತಾವು. ನಾ ಏನು ಹೇಳ್ಕೊಂಡಿಲ್ಲಲ್ಲ, ನಾ ಹಿಂದೂ ನಾಯಕ ಅಂತ ಹೇಳ್ಕೊಂಡಿನ ಅಂದ್ರೆ, ಹಾಂ ನಾ ಏನಾರೇ ಹಿಂದೂ ಹುಲಿ ಅಂತ ಹೇಳ್ಕೊಂಡಿನಿ. ಯತ್ನಾಳ್ ಹೇಳ್ಕೊತ ನೀವು ಮಾಧ್ಯಮದವರು, ನೀವು ನೀವು ಹೇಳಲ್ಲ, ನೀವು ಜನ ಹೇಳಿದ್ರಿಂದ ನೀವು ಅನಿವಾರ್ಯವಾಗಿ ನೀವೇನು ಯತ್ನಾಳ್ ಮ್ಯಾಗ ಏನು ಭಾಳ ಪ್ರೀತಿ ಇಲ್ಲ, ನಿಮ್ಮ ಪ್ರೀತಿ ಬೇರೆ ಕಡೆ ಐತಿ, ವಿಜೇಂದ್ರ ಯಡಿಯೂರಪ್ಪ ಕಡೆ ಐತಿ, ನಮ್ಮ ಕಡೆ ಯಾಕೆ ಬರ್ತೀರಿ?
ನಿಮ್ಮ ಕಡೆನೇ ಐತೆ ಸರ್ ಹಂಗೆ.
ನೀವು ಬರಬೇಡ್ರ ಅಂದರೂ ಬರ್ತೀರಪ್ಪ.
ನೀವು ಏನು ಮಾಡಿರಿ, ದಾವಣಗೆರೆಗೆ ಒಂದು ಎರಡು ಹಂದಿ ಅದಾವ, ಅವ್ರ ಮನೆ ಮುಂದೆ ಒಂದು ಟೆಂಟ್ ಹೊಡ್ಸ್ರಿ. ಮತ್ತು ಬೆಂಗಳೂರಿನಾಗ ಶಿವಾನಂದ ಸರ್ಕಲ್ನಾಗ ವಿಜೇಂದ್ರ ಮನೆ ಅಲ್ಲೇ ಇದ್ಬಿಡ್ರಿ. ಗುಣಗಾನ ಮಾಡೋದು ಮುಂಜಾನೆ ಸುಪ್ರಭಾತದಿಂದ ಚಾಲು ಮಾಡಿರಿ. ಜಯ ಜಯ ವಿಜಯೇಂದ್ರ ನಿನ್ನ ನಾಮವೋ ನಮಗೆಲ್ಲ ಅನುಕೂಲವೋ ಅಂತ ಹೊಟ್ರಿ.
ಸರ್, ಈಗ
ಸುಮ್ಮನೆ ಮತ್ತೆ ಯತ್ನಾಳ್ ಯಾಕೆ ಹೇಳ್ತೀರಿ?
ಸರ್, ಆರ್ ಆರ್ ಅಶೋಕ್ ಆರ್ ಅಶೋಕ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಕೃಷ್ಣಪ್ಪ ಅವರು ಇವರೆಲ್ಲ ಆರೋಪ ಮಾಡ್ತಾರೆ.
ಯಾರು?
ಆರ್ ಅಶೋಕ್ ಅವ್ರು ಸರಿಯಾಗಿ ಕೆಲಸ ಮಾಡ್ತಾ ಎ ಕೃಷ್ಣಪ್ಪ ಅವರೆಲ್ಲ.
ಯಾಕೆ ಕೃಷ್ಣಪ್ಪ ಅವರು?